ನಿಮ್ಮ CNN 23 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಲ್ಲಿ ಎಲ್ಲವೂ ಶಿವಮಯ ಕಣ್ರಿ. ಶಿವಮೊಗ್ಗದ ವಿನೋಬ ನಗರ ಶಿವ ದೇವಾಲಯದಲ್ಲಿ 26/2/2025ರಂದು ಶಿವರಾತ್ರಿ ಪ್ರಯುಕ್ತ ಕೇಸರಿ ಪಡೆ ಯುವಕರಿಂದ ಅರ್ಥಪೂರ್ಣ ಶಿವರಾತ್ರಿಯನ್ನು ಇಲ್ಲಿ ಆಚರಿಸಲಾಯಿತು ಕಣ್ರಿ. ಬಂದು ಸಾವಿರಾರು ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ ವಿತರಣೆ ಮಾಡಿ ಅರ್ಥಪೂರ್ಣವಾದ ಶಿವರಾತ್ರಿಯನ್ನು ಕೇಸರಿ ಪಡೆ ಯುವಕರು ಇಲ್ಲಿ ನೆರವೇರಿಸಿದ್ದು ವಿಶೇಷ. ಶಿವಮೊಗ್ಗದ ವಿನೋಬ ನಗರದಲ್ಲಿರುವ ಶಿವ ದೇವಾಲಯದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಶಿವರಾತ್ರಿ ಹಬ್ಬವನ್ನು ಆಚರಿಸಲಾಯಿತು. ಕೇಸರಿ ಪಡೆ ಯುವಕರಿಂದ ಅರ್ಥಪೂರ್ಣವಾದ ಶಿವರಾತ್ರಿಯನ್ನು ಆಚರಿಸಿ ಶಿವನಿಗೆ ಎಲ್ಲವೂ ಶಿವಮಯ, ಎಲ್ಲ ನೀನೇ ಶಿವ ಎನ್ನುವಂತಹ ಒಂದು ಅದ್ಭುತವಾದಂಥ ಶಿವರಾತ್ರಿ ಆಚರಣೆಗೆ ಇಲ್ಲಿನ ಕೇಸರಿ ಪಡೆಯ ಯುವಕರು ಸಾಕ್ಷಿಯಾದರು ಕಣ್ರಿ. ವರ್ಷಕ್ಕೊಮ್ಮೆ ಬರುವ ಶಿವರಾತ್ರಿ ಹಬ್ಬಕ್ಕೆ ಎಲ್ಲರೂ ಆ ಶಿವನಿಗೆ ಅರ್ಥಪೂರ್ಣವಾಗಿ ಶಿವಮಯ ಶಿವ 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 ಶಿವನೇ ಸ್ವಾಮಿ ಶಿವ ಎಂದು ಇಲ್ಲಿ ಕೇಸರಿ ಪಡೆ ಯುವಕರು ಅರ್ಥಪೂರ್ಣವಾಗಿ ಎಲ್ಲ ಸಾವಿರಾರು ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ ಅನ್ನು ವಿತರಣೆ ಮಾಡಿ ಶಿವರಾತ್ರಿ ಹಬ್ಬಕ್ಕೆ ಶಿವ ಕಳೆಯನ್ನು ತಂದಿದ್ದನ್ನು ನೀವಿಲ್ಲಿ ನೋಡಬಹುದು. ಎಲ್ಲರೂ ಅತ್ಯಂತ ಸಡಗರ ಸಂಭ್ರಮದಿಂದ ಶಿವರಾತ್ರಿ ಹಬ್ಬ ಆಚರಣೆಯಲ್ಲಿ ತೊಡಗಿರುವಂಥ ದೃಶ್ಯವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೇಸರಿ ಪಡೆಯ ಯುವಕರು ಅತ್ಯಂತ ಸಡಗರ ಸಂಭ್ರಮದಿಂದ ಶಿವರಾತ್ರಿ ಹಬ್ಬವನ್ನು ಆಚರಿಸಿದ್ದನ್ನು ನಾವಿಲ್ಲಿ CN23 news ಚಾನಲ್ನಲ್ಲಿ ತೋರಿಸಲು ಬಯಸ್ತಿದ್ದೇವೆ. ಹೌದು ಕಣ್ರಿ ವೀಕ್ಷಕರೇ, ಇದು ಶಿವಮೊಗ್ಗದ ವಿನೋಬ ನಗರದಲ್ಲಿರುವಂಥ ಶಿವ ದೇವಾಲಯದಲ್ಲಿ 26/2/2025ರಂದು ಕೇಸರಿ ಪಡೆ ಯುವಕರು ಶಿವರಾತ್ರಿ ಆಚರಿಸಿದಂಥ ವಿಭಿನ್ನವಾಗಿ ಬಂದಂಥ ಸಾವಿರಾರು ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆಯನ್ನು ವಿತರಿಸಿ ಅತ್ಯಂತ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ಶಿವರಾತ್ರಿ ಹಬ್ಬವನ್ನು ಆಚರಿಸಿದಂಥ ದೃಶ್ಯವನ್ನು ನಾವಿಲ್ಲಿ ನಿಮಗೆ ನಿಮ್ಮ CN23 news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಹಿಂದೆ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ನಾನು ನಿಮ್ಮ ನಗರ ನಾಗೇಶ್ ಇದೇ ಸಂದರ್ಭದಲ್ಲಿ ಹೇಳುತ್ತಿದ್ದೇನೆ. ನೋಡ್ರಿ, ಯುವಕರ ಸಡಗರ ಸಂಭ್ರಮದಿಂದ ಶಿವರಾತ್ರಿಯನ್ನು ಎಷ್ಟು ಅರ್ಥಪೂರ್ಣವಾಗಿ ಇಲ್ಲಿ ಆಚರಿಸುತ್ತಿರುವುದನ್ನು ತೋರಿಸ್ತಿದ್ದೇವೆ. ಇದು ಶಿವಮೊಗ್ಗದ ಸ್ಪೆಷಲ್ ಕಣ್ರಿ.